ಎಸ್, ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಜ್ವಲ್ ರೇವಣ್ಣ ಮಾಜಿ ಡ್ರೈವರ್ ಕಾರ್ತಿಕ್ ಸ್ಫೋಟಕವಾದಂಥ ಹೇಳಿಕೆ ಕೊಟ್ಟಿರೋದು, ಅದರಲ್ಲಿ ದೇವರಾಜೇಗೌಡರ ಹೆಸರು ಲಿಂಕ್ ಆಗಿರುವಂಥದ್ದು. ಗೌಡ್ರೆ, ಈಗ ಅದರಲ್ಲಿ ಕಾರ್ತಿಕ್ ಸ್ಪಷ್ಟವಾಗಿ ಹೇಳಿರುವಂಥದ್ದು, ನಾನು ದೇವರಾಜೇಗೌಡರನ್ನ ನಂಬಿ ಹೋಗಿ ನಾನು ಅವರಿಗೆ ಪೆನ್ ಡ್ರೈವ್ ಅನ್ನ ಕೊಟ್ಟಿದ್ದೆ, ಅವ್ರು ಹೇಗೆ ಬಳಸ್ಕೊಂಡ್ರೋ ಗೊತ್ತಿಲ್ಲ ಅಂತ ಹೇಳಿ ಅವ್ರು ಹೇಳ್ತಾರೆ.
ಸರ್, ಯಾವ ಪೆನ್ಡ್ರೈವ್ ಕೊಟ್ಟೆ ಅಂತ ಹೇಳ್ತಾನೆ ಸರ್?
ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟಂತ ಪೆನ್ ಡ್ರೈವ್, because ಅವರ ಫೋಟೋ ಮತ್ತು ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ಅವ್ರ ಮೇಲೆ ಸ್ಟೇ ತಂದಿದ್ರು, ಹಾಗಾಗಿ ಅಡ್ವೊಕೇಟ್ ಆಗಿ ನಿಮ್ಮನ್ನು ಅವರು ಭೇಟಿಯಾಗಿದ್ರು.
ವಿಡಿಯೋ. ಹೌದು ಹೌದು, ಸತ್ಯ ಅಲ್ವಾ? ಈಗ ಅವ್ನು ಅಡ್ಮಿಟ್ ಮಾಡ್ಕೊಂಡಿದ್ದಾನೆ. ಅವ್ನಿಗೆ ಪೆನ್ಡ್ರೈವ್ ಹೆಂಗೆ ಬಂತು ಸರ್? ಭಾಳ ಇಂಪಾರ್ಟೆಂಟ್ ಅಲ್ವಾ ಅದು? ಅವನ ಅಶ್ಲೀಲ ವಿಡಿಯೋಗಳು, ರಾಸಲೀಲ ವಿಡಿಯೋಗಳು, ಅವನ ಹತ್ರ ಪೆನ್ಡ್ರೈವ್ ಹೆಂಗೆ ಬಂತು ಅದು? ಆ ಪೆನ್ಡ್ರೈವ್ ನನಗೆ ಕೊಡೋಕ್ಕೆ ಕಾರಣ ಏನಲ್ಲಿ? ಕೊಡ್ಬೇಕಾದ್ರೆ ಅವ್ನು ವೀಡಿಯೋದಲ್ಲಿ ಏನು ಹೇಳಿದಾನಲ್ಲಿ, ನಾನು ಕಾಂಗ್ರೆಸ್ನವ್ರ ತಕ್ಕ ಹೋಗಿದ್ದೆ, ನಾನಲ್ಲಿ ಅಲ್ಲಿ ನ್ಯಾಯ ಸಿಗಲಿಲ್ಲ, ಹಾಗಾಗಿ ನಾನು ದೇವರಾಜೇಗೌಡರನ್ನ ವಕೀಲರನ್ನ ಭೇಟಿ ಮಾಡಿದ್ದೆ ಅಂತ ಹೇಳ್ತಾನೆ. ಅಲ್ಲಿ ಅಡ್ಮಿಟ್ ಮಾಡ್ಕೊಂಡಲ್ಲ, ಕಾಂಗ್ರೆಸ್ ಅಂತ ಹೋಗಿದ್ದೆ ಅಂತ ಅಡ್ಮಿಟ್ ಮಾಡ್ಕೊಂಡನಲ್ವ ಅಲ್ಲಿ. ಪೆನ್ಡ್ರೈವ್ ಅವ್ನಿಗೆ ಯಾಕೆ ಅಲ್ಲಿ ಕೊಟ್ಟಿರ್ಬಾರ್ದು ಅವನಲ್ಲಿ? ಅಲ್ಲಿ ನ್ಯಾಯ ಸಿಗಲಿಲ್ಲ ಅಂತ ಅಂದರೆ ಪೆನ್ಡ್ರೈವ್ ಕೊಟ್ಟು ಅಂತ ನ್ಯಾಯ ಕೇಳಬೇಕಾಗಿರ್ತದೆ ಅಲ್ಲಿ. ಭಾಳ ಟೆಕ್ನಿಕಲ್ ಪಾಯಿಂಟ್ ಇದು. ನ್ಯಾಯ ಸಿಗ ಕೇಳಿದೆ ಅವಾಗ ಅಲ್ಲಿ ಈ ಥರ ಆಗಿದೆ, ಈ ಥರ ಆಗಿದೆ, ಅವನ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳ್ಬೇಕಲ್ಲ ಅವನಲ್ಲಿ. ಆ ಪೆನ್ಡ್ರೈವ್ ಅವ್ರಿಗೆ ಕೊಟ್ಟ ಮೇಲೆ ಅವ್ನು ಕೇಳಬೇಕಲ್ಲಿ, 2 ತಿಂಗಳಾದ್ರು ಮಾಡಿಲ್ಲ ಅಂತ ನನ್ನ ತಕ್ಕ ಬಂದವನಲ್ಲಿ. ನನ್ನ ತಕ್ಕ ಬಂದದ್ದು ಯಾಕೆಂದರೆ ಒಬ್ಬ ಕಕ್ಷಿದಾರನಾಗಿ ಅಲ್ಲಿ ಇವನು ಆ ಕೇಸಲ್ಲಿ ಪ್ರಜ್ವಲ್ ರೇವಣ್ಣಂಗೆ ಇವನೊಂದು ವಿಡಿಯೋನ ವಾಟ್ಸಪ್ ಕಳಿಸಿರ್ತಾನೆ, ಇವನ್ ಪೆನ್ಡ್ರೈವ್ಲಿರೋ ವಿಡಿಯೋನ ಕಳಿಸಿದಾಗ ಅಲ್ಲಿ ಯಾಕೆ ಕಾರಣಕ್ಕೆ ಅಂತ ಅಂದರೆ ಅವನ್ನ ಆಸ್ತಿನ ವಾಪಸ್ ಬರ್ಕೊಡು ಅಂತ ಅಂತೇಳಿ. ಅದಕ್ಕೆ ಅವ್ನು ಕೇರ್ ಮಾಡದೇ ಇದ್ದಾಗ ಅಲ್ಲಿ ಅವನೇ ಏನು ಮಾಡ್ತಾರೆ, ವಿಡಿಯೋ ಯಾವಾಗ ಅವ್ನ ಮೊಬೈಲಿಗೆ ವಿಡಿಯೋ ಹೋಗ್ತದಲ್ಲಿ ಆಗ ಹೋಗ್ಬಿಟ್ಟು ಅವನಲ್ಲಿ ನನ್ನ ಮೊಬೈಲ್ಗೆ ಈ ಥರ ವಿಡಿಯೋ ಬಂದಿತ್ತು ಅಂತ ಪತ್ರಿಕೆಯಲ್ಲಿ ಬಂದಿತ್ತು ಅಂತಂತೆ ಅವನಿಗೆ ಕೋರ್ಟ್ ಸ್ಟೇ ತಗೋತಾನೆ, ಇಂಜೆಕ್ಷನ್ ಆಡ್ತಾ ಹೋಗ್ತಾನೆ ಅಲ್ಲಿ. ಆ ಇಂಜೆಕ್ಷನ್ ಆಡಲ್ಲಿ 82ನೇ ರೆಸ್ಪಾಂಡೆಂಟಾಗಿ ಇವನ್ನೇ ಮಾಡ್ತಾರೆ. ಪ್ರಜ್ವಲ್ ರೇವಣ್ಣ ಇವನ್ ಯಾಕೆ ಮಾಡ್ದ, ಇವ್ನು ವಿಡಿಯೋ ಕಳಿಸ್ತೋರು ಇವ್ನು ಯಾಕೆ ಮಾಡೋನು? ಸಿಂಪಲ್ ಕ್ವಶನ್ ಅಲ್ವಾ ಸರ್? ಇವನು ಪ್ರಜ್ವಲ್ ರೇವಣ್ಣಗೆ ವಿಡಿಯೋ ಕಳಿಸ್ತಾ ಹೋಗಿದ್ರೆ ಅವ್ನು ಇವನು 82ನೇ ಆರೋಪಿ ಇವ್ನು ಯಾಕೆ ಮಾಡಿರೋನಲ್ಲಿ ರೆಸ್ಪಾಂಡೆಂಟ್ ಆಗಿ ಅಲ್ಲಿ ನಾನು ಮಾಡ್ಬೋದಿತ್ತಲ್ವಾ? ನಾನು ಅವ್ರ ವಿರೋಧಿ ಅಲ್ವಾ ಅಲ್ಲಿ? ಸೊ ಅಲ್ಲಿಗೆ ಅರ್ಥ ಆಗ್ತದೆ. ಅಲ್ಲಿ ಇವನು ನನಗೆ ಪೆನ್ಡ್ರೈವ್ ತಗೊಂಡದ್ದು ಒಂದು ವಿಡಿಯೋ ಮಾಡಿರೋದೇ ದೊಡ್ಡ ತಪ್ಪು. ಅದು ವಿಡಿಯೋನ ಪೆನ್ಡ್ರೈವ್ ಇವನು ತೊಗೊಂಡ್ರದ್ದು ಎರಡನೇ ತಪ್ಪು. ಅಲ್ಲಿ ಕಾಂಗ್ರೆಸ್ ತರ್ತ ಮೂರನೇದು ಹೋಗಿ ಅವನು ಅಪ್ರೋಚ್ ಆಗೋದು ಒಬ್ಬನೇ ಒಪ್ಕೋತಾನಲ್ಲಿ. ನಂತ ಕಕ್ಷಿದಾರರಾಗಿ ಏನು ಕೊಡ್ಬೇಕು ಅದು ಕೊಟ್ಟವನೇ ಅವನಲ್ಲಿ. ನಾನು ಅವನಿಗೆ ಅಬ್ಜೆಕ್ಷನ್ ಹಾಕೋಕ್ಕೆ ಯಾಕಾಗಿಲ್ಲ ಅಂತಂದರೆ 81 ಜನ ನಿಮ್ಮ ಮಾಧ್ಯಮದವ್ರು ಇದ್ದೀರಿ, ಈಗ 81 ಜನ ಇದ್ರು, ಅವ್ರು ಯಾರು ಇನ್ನೂ ಹಾಕಿಲ್ಲ. ಇನ್ನು 25, 26, 30 ಜನ, 40 ಜನ ಹಾಕಿರ್ಬೋದು ಅಲ್ಲಿ ಪ್ರಶ್ನೆಯಲ್ಲಿ. 81, 82ರಲ್ಲಿ. ಅದಾದಮೇಲೆ ಇನ್ನೆಲ್ಲ ಮಾಧ್ಯಮದಲ್ಲಿ ಏನೇನು ಹಾಕ್ತೀರಾ ನೋಡ್ಕೊಂಡಲ್ಲಿ ಆಮೇಲೆ ನಾನಲ್ಲಿ ಅಬ್ಜೆಕ್ಷನ್ ಹಾಕತ್ತೆ ನಾನು ಮಾಡಿಕೊಂಡಿದ್ದೀನಿ. ನಾನಲ್ಲಿ ಅವನೇ ಅಡ್ಮಿಟ್ ಮಾಡ್ಕೊಂಡು ಕೊಟ್ಟಿದ್ದೀವಿ ಅಂತೇಳಿ ದೇವರಾಜೇಗೌಡ ಬಿಡುಗಡೆ ಮಾಡಿರ್ಬೋದು ಅಂತ ಅಂದರೆ ಬಿಡುಗಡೆ ಮಾಡೋಕ್ಕೆ ನನ್ನ ಎಲೆಕ್ಷನ್ ಇತ್ತು, ಬಿಡುಗಡೆ ಮಾಡೋಕ್ಕೆ ಆಯಿತು. ಆ ಥರ ಆಗಿದ್ರಲ್ಲಿ ಈ ಥರ ಇದೆ ಅಂತ ನಾನೇ ಹೈಕಮಾಂಡ್ ಲೆಟರ್ ಬರೀಬೇಕಾಯಿತು. ಬರೀ ವಿಡಿಯೋ ಮಾಡಿ ರಿಲೀಸ್ ಮಾಡಿದರೆ ಹೈಕಮಾಂಡ್ ಅವತ್ತು ಓಡಿಸಿರೋದು ಹಾಕೊಂಡು ಇವ್ರನ್ನ ಹತ್ತಕ್ಕೆ ಸೇರ್ತಿತ್ತಿಲ್ಲ ಅಲ್ಲಿ. ನಾನು ಆ ಕೆಲಸ ಮಾಡಲಿಲ್ಲ ಅಲ್ಲಿ. ಅದಾದ ನಂತರ ಅಲ್ಲಿ ಈ ವಿಡಿಯೋವನ್ನು ಟಿಕೆಟ್ ತಪ್ಸೋಕ್ಕೆ, ಟಿಕೆಟ್ ಆಯ್ತಲ್ಲ, ಅಲಯನ್ಸ್ ಆಯ್ತು, ಅಲಯನ್ಸ್ ಟಿಕೆಟ್ ತಪ್ಸೋಕ್ಕೆ ಎಷ್ಟೋ ಜನ ನಾಯಕರುಗಳು ನನಗೆ ಕೇಳಿದ್ರು ಒಂದು ವಿಡಿಯೋ ಕೊಡಿ ಅಂತಾರೆ, ನೋಡೋಕೆ ಕೊಡಲಿಲ್ಲ ನಾನು ಅವ್ರಿಗೆ ಅಲ್ಲಿ. ನನ್ನ ವೃತ್ತಿ ಧರ್ಮ ಅದು. ಒಬ್ಬ ವಕೀಲರಾಗಿ ನಾನು ಏನು ಮಾಡಬೇಕಾದ್ರೆ ನಾನು ವೃತ್ತಿ ಧರ್ಮ ಕೋರ್ಟಿಗೆ ಕೊಡ್ಬೇಕು, ಕೊಡ್ತೀನಿ ಮಾಡಿಕೊಂಡ ನಾವಲ್ಲಿ.
ನನ್ನ ಹತ್ರ ನೋಡೋಕ್ಕೆ ಯಾರಿಗೂ ಅವಕಾಶ ಇಲ್ಲ ಅಂತ ಅಂದಮೇಲೆ ಅಲ್ಲಿ ಆ ವಿಡಿಯೋ ಹೆಂಗೆ ರಿಲೀಸ್ ಆಗುತ್ತೆ ನನ್ನ ಕಡೆಯಿಂದ? ಅಲ್ಲಿ ನಾನು ಮಾಧ್ಯಮದಲ್ಲಿ ಹೇಳಿದ್ದೆ, ಅಲ್ಲಿ ನಾನು ಘನ ನ್ಯಾಯಾಲಯ ಕೊಡ್ತೀನಿ ನಾನಲ್ಲಿ, ನೀನು ಅದಕ್ಕೆ ಸ್ಟೇ ವೆಕೆಟ್ ನೀನೇ ಮಾಡಿಸ್ಕೊಬಂದು ಆ ವಿಡಿಯೋದಲ್ಲಿ ಅಂತ ಹೆಣ್ಣು ಮಕ್ಕಳು ಅನುಮತಿ ಕೊಟ್ಟರೆ ನಾ ವಿಡಿಯೋ ನಾನು LED board ಹಾಕ್ಬಿಟ್ಟು NR circle display ಮಾಡ್ತೀನಿ ಅಂತ ಹೇಳಿದ್ದೆ ನಾನಲ್ಲಿ. ಸತ್ಯ ಅಲ್ವಾ ಅದಲ್ಲಿ?
ಅಂಡ್ ಅಗೈನ್ ಇದರಲ್ಲಿ ಪ್ರಮುಖವಾಗಿ ಕಾರ್ತಿಕ್ ಇದಕ್ಕಿಂತ ಮುಂಚಿತವಾಗಿ ಪ್ರಜ್ವಲ್ ರೇವಣ್ಣ ಜೊತೆ ಏನಾದ್ರು ಅಪ್ರೋಚ್ ಆಗಿದ್ದ, ಅವನ ಆಸ್ತಿ ಮತ್ತು ಅವನ ಹೆಂಡತಿಯ ಮೇಲೆ ಹಲ್ಲೆ ಮಾಡೋದಕ್ಕೆ ಪ್ರಜ್ವಲ್ ರೇವಣ್ಣ ಪ್ರಮುಖವಾದಂಥ ಕಾರಣ ಏನಾಗಿತ್ತು?
ಸರ್, ಇವನ್ನ ಕಾರ್ತಿಕ್ ಅಂತ ಕಾರ್ ಡ್ರೈವರ್ ಕೆಲಸ ಮಾಡ್ಬೇಕಾರಲ್ಲಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿದ್ದಾನೆ ಅಂತೇಳಿ ಇವನು ಏನು ಹೇಳ್ತಾನೆ ಅಂತಂದ್ರೆ, ನಾನು ಹಿಂದೆಯಿಂದಲೇ ಇನ್ಕಮ್ ಟ್ಯಾಕ್ಸ್ ಪೇರ್ನಲ್ಲಿ ಆಸ್ತಿ ಸಂಪಾದನೆ ಮಾಡ್ಕೊಂಡಿದ್ದೆ ಅಂತೇಳಿ. ಪ್ರಜ್ವಲ್ ರೇವಣ್ಣಂಗೆ ನಮ್ಮ ಅಂತ ನಮ್ಮ ಇದ್ದಾಗ ದುಡ್ಡು ಮಾಡ್ಕೊಂಡವನೇ, ಅದರಿಂದ ಆಸ್ತಿ ತಗೊಂಡವನೇ ಅಂತೇಳಿ ಬರ್ಸ್ಕೊಂಡವನೇ ಅಂತೇಳಿ, ಯಾರ ಕಿರಣ್ ರೆಡ್ಡಿ ಅನ್ನೋರ ಹೆಸರಿಗೆ ಸೇಲ್ ಡೀಡ್ ಮಾಡಿಸವನೇ ಅಂತಂತೇಳಿ ನಮ್ಮ ಹತ್ರ ಬಂದದ್ದು ಅವರಲ್ಲಿ. ಆಮೇಲೆ ಅವನ್ನ ಕಾರ್ತಿಕ್ ಹೆಂಡ್ತಿನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಅಲ್ಲಿ ಇದರಲ್ಲಿ ಕ್ವಾರ್ಟರ್ಸಲ್ಲಿ ಕೂಡ ಹಾಕಿ, IBL ಕೂಡ ಹಾಕಿ ಅಲ್ಲಿ ತನಗೆ ಸೇಲ್ ಡೀಡ್ ಮಾಡ್ಕೊಂಡ್ರು. ಎಲ್ಲ ಎಲ್ಲ ಕತೆಗಳು ಶೋ ಎಲ್ಲ ಗೊತ್ತಿರೋ ವಿಚಾರ, ನೀವೆಲ್ಲ TV ಮಾಧ್ಯಮ ಬಿತ್ತನೆ ಮಾಡಿದ್ರಲ್ಲಿ. ಅದಾದರೆ ಇದೆಲ್ಲ ಪ್ರಕರಣಗಳಾದಾಗ ಅಲ್ಲಿ ಇವನು ಬೆನ್ನೆಲುಬ ನಿಂತದ್ದು ನಾನೇ, ಇವತ್ತು ಕೂಡ ನಾನೇ ನಿಂತಿರೋದಲ್ಲಿ. ಇವತ್ತು ಅವನು ಬಲಿಕ ಪಕ್ರ ಅಂತ ಗದೆ ಹೇಳ್ತಾರಲ್ಲ ಹಂಗಲ್ಲಿ ಅವ್ನು ತಂದು ಇವತ್ತು ಸರ್ಕಾರದವ್ರು ಮುಂದೆ ನಿಲ್ಲಿಸ್ಕೊಂಡು ಅವ್ನು ಮುಗಿಸ್ತಾವ್ರಷ್ಟೇ. ಇಲ್ಲಿ ಅವರಿಗೆ BJP ಮೇಲಿರೋ ದ್ವೇಷಕ್ಕೋಸ್ಕರ, JDS ಮುಗಿಸ್ಬೇಕನ್ನೋ ಹತ್ರಕ್ಕೋಸ್ಕರ ಅಲ್ಲಿ ನಮ್ಮನ್ನು ತಗೋತಾವ್ರೆ ಅದರಲ್ಲಿ.
I think Karthik ಇದಕ್ಕೂ ಮುಂಚಿತವಾಗಿ ಪ್ರಜ್ವಲ್ ರೇವಣ್ಣ ಜೊತೆ ಏನಾದರೂ ಡೀಲ್ ಕುದುರಿಸಿದ್ರೆ, ಯಾಕಂದ್ರೆ ಆ ಆಸ್ತಿಗಳು ಹೇಗೆ ಬಂತು, ಒಂದು ವೇಳೆ ಡೀಲ್ ಗೀಲ್ ಮಾಡಿಕೊಂಡು ನಂತರದಲ್ಲಿ ಆಸ್ತಿಯನ್ನು ರಿಟರ್ನ್ ತೆಗೆದುಕೊಂಡ ನಂತರದಲ್ಲಿ ಅವ್ರ ಸಿಟ್ಟಿಗೆ ಈ ರೀತಿಯಾಗಿ ಕಾರ್ತಿಕ್ ಹೊರಬಂದು ನಿಮ್ಮ ಹತ್ರ ಬಂದಿದ್ದಾರೆ ಅಂತೇಳಿ ಆರೋಪ ಇದೆ.
ಸರ್, ಈಗ ಅದೆಲ್ಲ SIT ತನಿಖೆ ಸ್ಟಾರ್ಟ್ ಆಗಿದೆ. ಅಲ್ಲಿ ಪ್ರಜ್ವಲ್ ರೇವಣ್ಣ ಹತ್ರ ಎಷ್ಟು ವರ್ಷ ಕಾರ್ತಿಕ್ ಕೆಲಸ ಮಾಡ್ತಾಯಿದ್ದ, ಏನು ಕೆಲಸ ಮಾಡ್ತಿದ್ದ, ಅವನ ಮೂಲ ಆಸ್ತಿ ಎಷ್ಟಿತ್ತು ಅಲ್ಲಿ, ಅದೆಲ್ಲ ಇನ್ವೆಸ್ಟಿಗೇಷನ್ ಆದಾಗ ಅಲ್ಲಿ ಅವನ ಆಸ್ತಿ ಇಲ್ಲಿಂದ ಬಂತು, ಆ ಅಷ್ಟು ಕೋಟಿ ರೂಪಾಯಿ ಆಸ್ತಿ ಹೆಂಗೆ ಸಂಪಾದನೆ ಮಾಡ್ದ, ಅದೆಲ್ಲ ತನಿಖೆ ಬರ್ತದಲ್ವ ಸರ್, ಈಗೆಲ್ಲ ತಗೋತಾರಲ್ಲ ಅಲ್ಲಿ. ಆಮೇಲೆ ಪಾಪ ಅವನ್ನ ಕಿಡ್ನಾಪ್ ಮಾಡಿ, ಅವ್ನ ಹೆಂಡ್ತಿನ ಕಿಡ್ನಾಪ್ ಮಾಡಿ ಅಲ್ಲಿ ಅವಳಿಗೆ ಅಬಾರ್ಷನ್ ಆಗೋ ಥರ ಹೊಡೆದು ಅಲ್ಲಿ ಬರ್ಸ್ಕೊಂಡವ್ರಲ್ಲಿ ಅದೆಲ್ಲ ಇನ್ವೆಸ್ಟಿಗೇಷನ್ ಈಗ SIT ಎಲ್ಲ ಹೋಗ್ಬೇಕು ಈಗ ಅದು. ಯಾಕೆಂದರೆ SP ಕೈ ಮಾಡೋಕ್ಕಾಗಲಿಲ್ಲ, ಹಾಸನ SP ಕೈಲಿ ಪಾಪ ಎಂಡೋಸ್ಮೆಂಟ್ ಕೊಟ್ಟವ್ರಲ್ಲಿಪ್ಪ. ಸೊ ಹಾಗಾಗಿ ಈ ಇನ್ವೆಸ್ಟಿಗೇಷನ್ ಅದು ಬಂದ್ಬಿಡ್ಲಿ, ಅದು ಅನುಕೂಲ ಆಗ್ಬಿಡ್ತಾರೆ ಅಲ್ಲಿ.
ಹಾಗಾದ್ರೆ ದೇವರಾಜೇಗೌಡರು ಈ ವಿಡಿಯೋವನ್ನ ಬಿಟ್ಟಿಲ್ಲ, ಇದು ಕಾಂಗ್ರೆಸ್ ನಾಯಕರು ಯಾರೋ ಬಿಟ್ಟಿದ್ದಾರೆ ಅಂತೇಳಿ ನಿಮ್ಮ ಆರೋಪನ ಈ ವಿಡಿಯೋನ ಹೊರಗಡೆ ಬಿಟ್ಟಿರುವಂತ.
ಸರ್, ನನ್ನ ಈ ಪ್ರಕೃತಿಗೆ ನನ್ನ ಜನನ ಆಗಿರೋದು ಹೆಣ್ಣಿನಿಂದ. ನನ್ನ ಜನ್ಮದಾತೆ ತಾಯಿ ಹೆಣ್ಣು, ಈ ಜಗತ್ ಮಾತೆ ಹೆಣ್ಣು, ನನ್ನ ಪಕ್ಷದ ತತ್ವ ಸಿದ್ಧಾಂತ ಭಾರತ ಮಾತೆ. ನಮ್ಮ ಪಕ್ಷದಲ್ಲಿ ಏನು ಹೇಳ್ಕೊಟ್ಟವ್ರೆ ಅಂತ ಅಂದ್ರೆ, ತಪ್ಪು ಮಾಡಿದರೆ ಕ್ಷಮಿಸಬೇಡ, ದಂಡಿಸು ಅಂತ ಹೇಳಿದ್ದಾರೆ ಅಲ್ಲಿ. ಸತ್ಯದ ಪರವಾಗಿ ಹೋರಾಟ ಮಾಡು ಅಂತ ಹೇಳಿದ್ದಾರೆ. ಸ್ತ್ರೀ ಕುಲವನ್ನು ಗೌರವಿಸು ಅಂತ ಹೇಳಿದ್ದಾರೆ ಅಲ್ಲಿ. ನಾರಿ ಶಕ್ತಿ ಅಂತ ಯೋಜನೆಯನ್ನು ಮೋದಿಜಿಯವರು ಅಪಾರವಾಗಿರ್ತಾರೆ ಅಲ್ಲಿ. ಇವತ್ತು ಬೆಳಿಗ್ಗೆ ನಮ್ಮ ನಾಯಕರ, ಕೇಂದ್ರ ನಾಯಕರು ಹೇಳಿದಾರಲ್ಲಿ, ಯಾರೇ ತಪ್ಪು ಮಾಡಿದ್ರು ಕೂಡ ಅವ್ರನ್ನ ಕ್ರಮ ತಗೋತೀವಿ ಅಂತ ಹೇಳಿದಾರೆ ಅಲ್ಲಿ. ಸೊ ಹಾಗಾಗಿ ಇದು ಸಂಸ್ಕೃತಿ, ಯಾರ ಸಂಸ್ಕೃತಿ ಗೊತ್ತಲ್ವ ಹೆಣ್ಮಕ್ಳ ಬಗ್ಗೆ ಮಾತಾಡೋದು.
ಎಷ್ಟು ಹುಬ್ಬಳ್ಳಿಯಲ್ಲಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಮಹಾನಾಯಕನ ಕೈವಾಡ ಇದೆ ಅಂತೇಳಿ ನೇರವಾಗಿ ಹೇಳಿರುವಂಥದ್ದು. ಆ ನಾಯಕರ ಬಳಿ ಹೋದಂಥವ್ರು ಯಾರು, ಮಹಾನಾಯಕ ಯಾರು ಅಂತ ಅನ್ಸುತ್ತೆ ನಿಮ್ಗೆ?
ಈಗ ಸರ್, ನನ್ನನ್ನು ಯಾರ್ಯಾರು ಅಪ್ರೋಚ್ ಮಾಡೋಕ್ಕೆ ಟ್ರೈ ಮಾಡಿದರು, ಏನು ಮಾಡಿದರು, ಅದೆಲ್ಲ SIT ತನಿಖೆಯಲ್ಲಿ ತಗೊಳ್ಳಿ ಅವರಲ್ಲಿ.
ಈಗ ನಿಮ್ಮನ್ನು ಕೂಡ ಅಪ್ರೋಚ್ ಮಾಡೋದಕ್ಕೆ ಟ್ರೈ ಮಾಡಿದ್ರ ಅಂದ್ರೆ ವಿಡಿಯೋ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅಥವಾ ಬೇರೆ ಯಾವುದಕ್ಕಾರ ಕಾಂಗ್ರೆಸ್ನಿಂದನ ಯಾರು ನಾಯಕರ?
ಸರ್, ವಿಡಿಯೋ ಬಗ್ಗೆ ಅಂತ ಮಾತಾಡ್ತಾ ಇಲ್ಲ ಬಿಡಿ, ಯಾಕಂದ್ರೆ ವಿಡಿಯೋ ಆಲ್ರೆಡಿ ಮೊದಲೇ ಸೇರಿತ್ತಲ್ಲ ಅವ್ರಿಗೆ. ಅಲ್ಲಿ ಅಪ್ರೋಚ್ ಯಾವ ವಿಚಾರಕ್ಕೆ ನೀನು ಇಲ್ಲಿ ಹೋರಾಟ ಮಾಡ್ತೀವಿ, ನಿಂದು ಏನಾರು ಇದ್ರೆ ಡಾಕ್ಯುಮೆಂಟ್ಸ್ ಕೊಡು ಅಂತ, ಬೇರೆ ಇನ್ನೇನೈತೆ ಅಲ್ಲಿ?
ಅಪ್ರೋಚ್ ಯಾವ ವಿಚಾರಕ್ಕಾಗಿದೆ? ಅವ್ರ ವಿರುದ್ಧವಾಗಿರುವಂಥ ಡಾಕ್ಯುಮೆಂಟ್ಸ್ ಕೊಡೋಣ.
ಅವ್ರ ವಿರುದ್ಧವಾಗಿ ಡಾಕ್ಯುಮೆಂಟ್ಸ್ ಕೊಡು, ನಾನೇ ಯಾಕೆ ಕೆಲಸ ಮಾಡಕ್ಕೆ ಹೋಗೋಣ?
ವಿಡಿಯೋ ಇದೆ ಅನ್ನೋ ಮಾಹಿತಿ ಅವರಿಗಿತ್ತಾ? ನಿಮ್ಮ ಹತ್ರ ವಿಡಿಯೋ ಪೆನ್ ಡ್ರೈವ್ ಇದೆ ಅನ್ನೋದ್ರ ಮಾಹಿತಿ ಇವಾಗ ಒಪ್ಕೊಂಡಿದ್ದಾನೆ.
ಸರ್, ಕಾರ್ತಿಕ್ ಒಪ್ಕೊಂಡವನಲ್ಲ ನನ್ನ
ಅವಾಗ ಅವರು ಅಪ್ರೋಚ್ ಆಗುವಂಥ ಸಂದರ್ಭದಲ್ಲಿ ನಿಮ್ಮ ಹತ್ರ ವಿಡಿಯೋ ಇದೆ ಅನ್ನೋದು ನಾಯಕರುಗಳಿಗೆ ಗೊತ್ತಿತ್ತ? ಬೇರೆ ನಾಯಕರಿಗೆ
ಸರ್, ಕೇಂದ್ರ ನಾಯಕರಿಗೆ ಪತ್ರ ಬರ್ದನಲ್ಲ ನಾನಲ್ಲಿ, ಬರ್ದಿದ್ದೀನಲ್ಲ ಅದು ಪತ್ರದಲ್ಲಿ ನಾನಲ್ಲಿ ಅಶ್ಲೀಲವಾದಂಥ ವಿಡಿಯೋಗಳಿದಾವೆ ಅಲ್ಲಿ, ನಮ್ಮ ಪಕ್ಷದ ಮರ್ಯಾದೆ ಹರಾಜಾಗ್ತಾರೆ ಅಂತ ಬರ್ದಿದ್ದೀನಲ್ಲ, ಇನ್ನೇನು ಬರೀಬೇಕು ನಾನಲ್ಲಿ?
ವಿಡಿಯೋ ಇದೆ ಅಂತ ಬರ್ದಿದ್ರ?
ಟಿಕೆಟ್ ಕೊಟ್ಬಿಡಿ ಅಂತ ಬರ್ದಿದ್ದೀನಿ, ಅಲಯನ್ಸ್ ಬೇಡ ಅಂತ ಹೇಳಿದ್ದೀನಿ ನಾನಲ್ಲಿ. ಇದಕ್ಕಿಂತ ಒಬ್ಬ ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತ ಏನು ಹೇಳ್ಬೋದು ಅಲ್ಲಿ? ಪತ್ರ ತಲುಪಿಲ್ಲ ಅವ್ರಿಗೆ.
ಹಾಗಾದ್ರೆ ಕಾರ್ತಿಕ್, ಇವಾಗ ನೀವು ಇಷ್ಟೆಲ್ಲ ಸಪೋರ್ಟ್ ಮಾಡಿದವ್ರ ಮೇಲೆ ಆರೋಪ ಮಾಡೋದಕ್ಕೆ ಕಾರಣ ಏನಿರ್ಬೋದು? ಯಾವ್ದಾದ್ರು ಒತ್ತಡ ಮತ್ತು ಬೆದರಿಕೆಗಳಿರ್ಬೋದಾ?
ಸರ್, ಸರ್ಕಾರ ಐತೆ ಸದ್ಯಕ್ಕೆ, ಅವನ ಆಸ್ತಿ ಬೇಕು ಅವನಿಗೆ, ಅವ್ನು ಏನು ಬೇಕಾದ್ರೆ ಹೇಳ್ತಾನೆ ಈಗ ಅವನಲ್ಲಿ. ಪಾಪ ಅವ್ನು ಕಳ್ಕೊಂಡವನ ಆಸ್ತಿ ವಾಪಸ್ ಬಂದ್ರೆ ಸಾಕಲ್ಲಿ.
ಆಸ್ತಿ ಕಾಂಗ್ರೆಸ್ ನಾಯಕರು ಕೊಡಿಸೋದಕ್ಕಾಗಲ್ಲ, ಪ್ರಜ್ವಲ್ ರೇವಣ್ಣ ಮನ್ಸು ಮಾಡ್ಬೇಕು.
ಯಾರು ಹೇಳಿ
ಅವರೇ ಕಬಳಿಸ್ಕೊಂಡಿರೋದಲ್ವ ವಾಪಸ್.
ಅದನ್ನ ತನಿಖೆ ಗೊತ್ತಾಗ್ತದೆ ಯಾರು ಕಬಳಿಸ್ಕೊಂಡ್ರೆ ಏನಾಗ್ತದೆ ಅಂತೇಳಿ.
ಈಗ ನೀವು ತಪ್ಪು ಒಪ್ಪುಗಳು ಹರಿಬಿಟ್ಟಿರುವಂಥದ್ದು, ಕಾಂಗ್ರೆಸ್ ನಾಯಕರು ಬಿಟ್ಟಿರುವುದು ತಪ್ಪು, ಹೆಣ್ಣು ಕುಲಕ್ಕೆ ಅವಮಾನ, ಇವೆಲ್ಲವನ್ನ ಹೇಳ್ತೀರಿ. ಪ್ರಜ್ವಲ್ ರೇವಣ್ಣ ಮಾಡಿರೋದನ್ನ ಸರಿ ಅಂತ ಒಪ್ಕೊಳ್ತೀರಾ?
ಯಾವುದೇ ಕಾರಣಕ್ಕೆ ಒಪ್ಪಲ್ಲ ಸರ್. ನಾನು ಚುನಾವಣೆ ಕಳೆದ ನಂತರ ಅಲ್ಲಿ ರೇವಣ್ಣವ್ರ ಕುಟುಂಬನ ಸಂಪೂರ್ಣ ದೂರ ಮಾಡಬೇಕಂತ ನನ್ನ ಉಗ್ರ ಹೋರಾಟ ಇರ್ತದೆ. ರೇವಣ್ಣವ್ರ ಕುಟುಂಬನ JDS ಅಲ್ಲ, ರೇವಣ್ಣವ್ರ ಕುಟುಂಬವನ್ನು ನಮ್ಮ ಪಕ್ಷದ ಪಕ್ಕಕ್ಕೆ ಬಾಗ್ಲತ್ತ ಸೇರಿಸಬಾರ್ದು ಅಂತಂತೇಳಿ ಅವರು ಚುನಾವಣೆ ಕಳೆದ ತಕ್ಷಣ ಅವ್ರನ್ನ ಉಚ್ಚಾಟನೆ ಮಾಡಿದವರು ನಮ್ಮ ಪಕ್ಷದ ದೂರ ದೂರ ಮಾಡಲಿಲ್ಲ ಅಂತಂದರೆ ಉಗ್ರ ಹೋರಾಟ ನಂದಿರ್ತದೆ.
ರೇವಣ್ಣವ್ರ ಕುಟುಂಬನ ಅಥವಾ JDS ಪಕ್ಷವನ್ನ?
ಸರ್, JDS ಪಕ್ಷ ಹಾಕಿದೆ ಹೇಳ ನಾವಲ್ಲಿ ರೇವಣ್ಣವ್ರ ಕುಟುಂಬನ JDS ಪಕ್ಷದ್ರಲ್ಲಿ ಏನು ತಪ್ಪು ಮಾಡ್ಯಾರ ಪಾಪ?
ಕುಟುಂಬದ ಮೇಲೆ ನಿಮ್ಮ ಇದು ಮುಂದಿನ ನಡೆ SIT ತನಿಖೆಗೆ ನಿಮ್ಮನ್ನ ಇನ್ವೆಸ್ಟಿಗೇಷನ್ಗೆ ನೋಟಿಸ್ ಕೊಟ್ಟರೆ ನೀವು ಹೋಗಿ ಹಾಜರಾಗ್ತೀರಾ?
ಎಷ್ಟು ಕುಟುಂಬದ ಮೇಲೆ ಅಷ್ಟೇ ಸರ್. ಕರದ ಮರುಗಳಿಗೆಲೆ ಹೋಗ್ತೀನಿ ನಾನಲ್ಲಿ ತನಿಖಾಧಿಕಾರಿಗಳ ಮುಂದೆ.
ಆಗ ಒಂದು ಮಾತು ಹೇಳ್ತಾ ಇದ್ರಿ, ಒಂದು ವೇಳೆ ನಾನು ಹೇಳುವಂಥ ಮಾಹಿತಿಗಳೇನಿದೆ ಈ ಥರದ ಮಾಹಿತಿಗಳೇನೋ SIT ಸಿಕ್ಕ ನಂತರದಲ್ಲಿ ಸರ್ಕಾರವೇ ಪತನವಾಗುತ್ತೆ ಅಂತೇಳಿ, ಅಂತಹ ಏನಿದೆ ಇಂಟ್ರೆಸ್ಟಿಂಗ್
ಕಾದು ನೋಡಿ, ಅದು
ಆಗತ್ತಾ? ಆ ಥರ ಆಗತ್ತಾ?
ಕಾಯ್ದು ನೋಡಿ.
ಅಲ್ಲ, ಸರ್ಕಾರ ಪತನವಾಗುವ ಮಟ್ಟಿಗೆ ಇನ್ನು ನಿಮ್ಮ ಹತ್ರ ಇದೆಯಾ ಎವಿಡೆನ್ಸು?
ಸರ್ಕಾರ ಉಳಿಬೇಕು ಅಳಿಬೇಕು ಅಂತ ಅಂತೇಳಿ ಕಾನೂನು ತೀರ್ಮಾನ ಮಾಡ್ತದೆ.
Thank you sir. ಇವಿಷ್ಟು ದೇವರಾಜೇಗೌಡರ ಮಾತಾಗಿರುವಂತು. ಕ್ಯಾಮ್ರಾ ಪರ್ಸನ್ ರೋಹಿತ್ ಜೊತೆ ವಿಕಾಸ್, BTV news, Bengaluru.